ಒಂದೊಂದು ಹುಳ ಆಗ್ಬಿಟ್ಟವಲ್ಲಕ್ಕ, ಮುಂದಾಗ ಔಷಧಿ ಹೊಡ್ಸ್ಬೇಕಾಗಿತ್ತು ನೀವು. ಅಯ್ಯೋ ಔಷಧಿ ಹೊಡ್ಸ್ತೀಯಾಕ? ಹೊಡ್ದ ಮಗ ಎರಡು ದಿನ ಎರಡು ದಿವಸ ಹೊಡೆದಾಗ್ಲೂ ಮಾಡೋದು ಬಿಡ್ತು ಕನಕ. ಅವತ್ತು ಒಂದು ದಿವಸ ಏನಿಲ್ಲ ಅಂದ್ರೆ ಸರಿಯಾಗಿರೋದು. ಏನು ಮಾಡಿಯೇ, ನಾವೇನಾರು ಮಾಡಕ್ ಹೋದ್ರೆ ಹಂಗೆ ಅಲ್ವಾ? ಅಯ್ಯೋ ಏನು ಮಾಡೋಕ್ಕಾಯ್ಕಿಲ್ಲ ಕನಕ, ಏನು ಮಾಡೋಕ್ಕಾಯ್ಕಿಲ್ಲ. ಏನು ಮಾಡಿದ್ಲು ನಿನ್ ಸೊಸೆ? ಅಯ್ಯೋ ರಾತ್ರಿ ಎರಡು ದಿನ ಉನಿ ಹಾಕೊಂಡಿದ್ವಾ, ಇಬ್ರು ಮಾತಾಡ್ಕೊಂಡು ಕುತ್ಕೊಳ್ಳೋ ಸುಮಾರು ಹೊತ್ತು ಕಂಟನ ಸಾಸು ನನ್ವೇ ಎರಡು ಕಡೆ ಉನಿ ಹಾಕಿದ್ವಾ. ಅಯ್ಯೋ ಅವಳು ಹಬ್ಳೆ ಏನು ಚಿತ್ಕಸಳು ಅಂದ್ಬಿಟ್ಟು ಹೊಸಿ ಅವರೆಕಾಯಿ ಎರಡು ಕೊಟ್ಟು ಸೊತ್ತಿಗೆ ಉಪ್ಪೆಸರು ಮಾಡುವ ಖಾರ ಅದಲ್ಲ ಅಂದ್ಬಿಟ್ಟು ಬಂದಿದೆ. ಅವಳು ಚಿತ್ಕಿಸ್ಕೊಂಡವಳೆ, ನಾವು ಐದು ಗಂಟೆ ಹತ್ರ ಎದ್ದು ಬಂದ್ವಲ್ಲ ಅವರೆಕಾಯಿ ಕುಯ್ಯಕ್ಕೆ ಅಂದ್ಬಿಟ್ಟು. ಆಗ ಎದ್ದಿದ್ಲಲ್ಲ ಕಾಯಿ ಕಾಯಿಸ್ಕೊಡಕ್ಕೆ ಅಂದ್ಬಿಟ್ಟು ಹೋಗಿ ಮನೆಗೆ ಹೋಗು, ಆಮೇಲಿನ ಬೇಕಾದ್ರೆ ಎದ್ದಿ ಮಾಡಿ ಬಂತಿ ಸೊತ್ತಿಗೆ ಏನು ಅಂತ ಅಂದಿದ್ನಲ್ಲ. ಇನ್ನು ಅವಳು ಮನೆಗೆ ಕಂದೆ ಇಲ್ಲ ಕನಕ. ಎಲ್ಲನೂ ಕೂತ್ಕೊಂಡು ಚಿತ್ಕಿಸ್ಕೊಂಡು ಹೋಗೋದು ಸಾಧನೆ ಮಾಡಿದ್ಲು. ಪರವಾಗಿಲ್ಲ ಕಂತ ಸಾಕಕ್ಕ ನಿನ್ ಸೊಸೆ ಮಾಡ್ಕೊ ಹೋಯ್ತದೆ ನೋಡ್ತೇವನಿಲ್ಲ. ಪರವಾಗಿಲ್ಲ ತಟ ತಟ್ಟನೆ ಮಾಡ್ಕೊ ಹೋಯ್ತಾಳೆ, ಒಬ್ರ ಮನೆ ಬಾಗ್ಲಿಗೆ ಹೋಯ್ಕಿಲ್ಲ, ಒಬ್ರು ಸುದ್ದಿಗೆ ಹೋಯ್ಕಿಲ್ಲ. ತನ್ನ ಕೆಲಸ ಆಯ್ತು ತನ್ನ ಆಯ್ತು, ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ ಮಾತ್ರ. ಅಯ್ಯೋ ಮಾಡ್ತಾಳೆ ಕನಕ, ಇಲ್ದೋದು ಹೇಳ್ಬೇಡ್ದು, ಮಕ್ಕಳು ಕಂಡವ್ರ ಮನೆ ಮಕ್ಕಳು ತಂದು ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ ನನ್ನ ಸೊಸೆ ಕಣವ. ನೀನು ಬಾಡ್ಗೆ ಹೆಸರು ಮಾಡಿದ್ರೆ ಯಾರು ಬಿಟ್ರೆ ಸಾರ ನೀನು ಅವಳು? ಹ್ಞೂ ನಾನು ಬೇರೆ ಬಿಟ್ಕೊಂಡು ಕೂತ್ಕೋ ಸುಮ್ಕಿರು, ಅವಳು ಬಿಟ್ರೆ ಅಚ್ಚುಕಟ್ಟಾಗ ಆಗ್ತಾಳೆ, ನಾನು ಬೇರೆ ಏನು ಬಿಟ್ಕೊಂಡು ಕೂತ್ಕೊಳ್ಳೋನೆ, ಸಾರು ಬೇರೆ ಬಿಡೋಣ. ಅಯ್ಯೋ ಅದಕ್ಕೆ ಫಸ್ಟ್ ದಿವಸ ಮಾಡಿದಾಗ ಕರೆದ್ಲು ಅತ್ತೆ ಬನ್ನಿ ಸಯ ಸಾರು ಬಿಟ್ಕೊಡಿ ಅಂತ. ಹೋಗು ಬಿಟ್ಕೊಡೋಗು, ಎಷ್ಟು ಜನ ಬಿಡಕ್ಕೆ ಹೋಗವ ಅಂದೆ. ಆಕಳ ಸುಮಾರಾಗಿ ಆಕಳ ಆಗ್ತಾಳೆ ಆಗ್ತಾಳೆ ಕಣ. ಇಲ್ದೋದ್ ಮಾತಾಡ್ಬೇಡ್ದು, ಉಂಡ್ಬಿಟ್ಟು ಉಂಡೊಟ್ಟೆ ಮುಂದೆ ಮಡಿಕೊಂಡು ಇಲ್ದೋದ್ ಮಾತಾಡೋದು ದೇವ್ರು ಒಳದ್ ಕೊಟ್ಟನ. ಇಕ್ತಾಳೆ ಕನಕ, ಸುಮ್ಮನೆ ಹೇಳೋದಲ್ಲ. ಇಕ್ತಾಳೆ ಅಚ್ಚುಕಟ್ಟಾಗಿ. ಇಕ್ಕತಾವು ಏನೂ ಇಲ್ಲ, ಹಿಂದೆ ಮುಂದೆ ನೋಡಕ್ಕಿಲ್ಲ. ಆಮೇಲೆ ವಾತಾರ ಹೊತ್ತು ತಾನು ತಿಂದದು ಬಾಣ ಅಚ್ಚುಕಟ್ಟಾಗಿ ತಿನ್ನಕ್ಕಿಲ್ಲ ಅದು. ಏನೋ ಒಂದು ಹೊತ್ತು ಒಂಚೂರು ಎರಡು ಚೂರು ಹಾಕೊಂಡು ತಿಂದ್ರೆ ಮುಗೀತು. ಇನ್ನು ಬಿಸಿ ಮಾಡಿ ಬಿಸಿ ಮಾಡಿ ಅವನಿಗೂ ನನಗೂ ಪುಟ್ಕೊಡ್ತಾಳೆ. ಹಂಗೂ ಒಳ್ಳೆ ಸೊಸೆ ಸಿಕ್ಕವಳೆ, ಚೆನ್ನಾಗಿರವ, ಚೆನ್ನಾಗಿರು. ನಮ್ಮಂಗಾಗಿದ್ರೆ ಏನವ ಗತಿ, ನಮ್ಮಂಗಾಗಿದ್ರೆ ಏನು ಗತಿ. ಅಯ್ಯೋ ಸುಮ್ಕಿರು ನೀನು ಸೊಸೆ ಮಾಡ್ಕೊ ಹೋಗೋದಾಗಿತ್ತು ಅಚ್ಚುಕಟ್ಟಾಗಿ. ಅದೇನೋ ಅನ್ನಕ್ಕಿಲ್ವಕ್ಕ, ಅನ್ನ ಉಣ್ಣಕ್ಕೂ ಪುಣ್ಯ ಬೇಕು ಅಂತ ಮಾಡು ಬಂಗ್ವ. ಏನು ಮಾಡೋಕ್ಕಾಗಿಲ್ಲ, ನಮ್ಮ ನಮ್ಮ ತಂದಿದ್ದು ಹೆಂಗ್ವಕ್ಕ ಹೇಳ್ತೀನಿ ಕೇಳ್ಕೊ, ಅಚ್ಚುಕಟ್ಟಾಗಿ ನೋಡ್ಕೊ ನೀನು ಸೊಸೆ ನೀನು ಒಳ್ಳೆ ಉಳ್ಕತೆ. ನಾನು ನೋಡಿಲ್ವವ ಬಂದಿದೆ ಇವತ್ತು, ಎಷ್ಟು ಚೆನ್ನಾಗಿ ಬೌನ್ಸದಕ್ಕ. ಏನು ವಾರ ದಿವಸ ಏನು ಮಂಗ್ಳಾರ್ ಬಂದಿದೆ, ಏನು ಮನೆ ಘಮ ಘಮ ಅನ್ಸ್ತಾ ಕುಂತಿಲ್ಲವ ಸೊತ್ತಿಗೆ. ಅದ್ರಲ್ಲೇನಿಲ್ಲ, ವಾರ ವಾಪಸ್ ದಿವಸ ಸೊತ್ತಿಗೆ ಎದ್ದಿ ಮಾಡ್ಕೊ ಹೋಯ್ತದೆ ಕನಕ. ಮಾಡ್ಕೊ ಹೋಲಿ ಸುಮ್ಕಿರು, ಬಲಿಬೇಕಾಗಿತ್ತಲ್ವ ಅವ್ರೆ ಕೈ ರಸಿಯ. ಅಯ್ಯೋ ಬೋಲ್ತವೆ ಕಣ ಹಾಕಕ್ಕ, ಬೋಲ್ತವೆ ಕಣ, ಇನ್ನೆಷ್ಟು ಬೋಲ್ತಾವು. ಹೊಸಿ ಗೆಜ್ಜೆ ಬುಡ್ಸ್ಕೊಂಡ್ ಮಡಿಕೋ ಚೆನ್ನಾಗವೆ, ಬಿತ್ನು ಕಾಯ್ತವೆ. ಹ್ಞೂ ಗೆಜ್ಜೆಗೆ ಹೊಸಿ ಬಿಟ್ಕೋಬೇಕನಕ, ಅವರೇ ಒಣೆ ಅವರೇ ಬೇಡ ಅವರೇ ಕಾಳು ಸಾರಿಗೆ ಹುರಿದ್ಕೊಂಡು ಪರ್ಕೊಂಡು ಮಾಡ್ಕೋಬೋದು ಸಾರ್ಗಿರ, ಉಪ್ಪೆಸ್ರು ಗಿಪ್ಪೆಸ್ರು ಮಾಡ್ಕೋಬೋದು, ಒಂದ್ ಹೆಸ್ರು ಮಾಡ್ಬೋದು ಹುರಿದ್ಬಿಟ್ಟು. ಉಣಿ ಹಾಕೊಂಡ್ರೆ ಬ್ಯಾಸಿಗೆ ಕಾಲದಲ್ಲಿ ಚಿತ್ಕೊರೇನು ಮಾಡ್ಕೋಬೋದಲ್ವಾ, ಚೆನ್ನಾಯ್ತವೆ. ಹೊಸಿ ಯಾಕ ಏನು ಮಾಡೋ ಗೊತ್ತಾ, ಹೆಂಗ ಮನೇಲಿ ಇರ್ತಾಳಲ್ಲ ಮಗ, ನೀನು ಸಾಸ್ ಇರ್ತಾಳಲ್ಲ ಮಾ ಎಡ್ಕತ್ತಾಳೆ. ಒಂದು ಎರಡು ಚೀಲ ಮೂರು ಚೀಲ ತಗೊಂಡೋಗಿ ಡೈಲಿ ಹೊಸಸಿ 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 ತಗೊಂಡೋಗಿ ಕೊಡು. ಎಡ್ಕ ಉಣಿ ಹಾಕೊಂಡು ಚಿತ್ಕುಸ್ಕೊಂಡು ಬಿಸಿಲು ಒಣಗಾಕ್ಸ್ಕೊತಾಳಂತೆ ಮನೆ ತಾವು. ಒಣಗಿ ಹಾಕೊಂಡು ಮಡಿಕಂದ್ರೆ ಕಾಳುಗಳ ಬ್ಯಾಸ್ಗೆ ಕಾಲಕ್ಕೆ ಒಂದೊಂದು ಇಡಿ ಉಣಿ ಹಾಕಂದ್ರೆ ಕಡಲೆಕಾಳು ಬಟಾಣಿ ಕಾಳು ಜೊತೆಗೆ ಹೆಸ್ರುಗಾಯ್ತವಂತೆ. ಹಂಗೆ ಮಾಡ್ಬೇಕು ಕನಕ. ಹ್ಮ್ ಇನ್ನೇನಕ ನಿಮ್ಮ ಹೆಣ್ಣು ಬಂದಿದ್ಲ? ಹ್ಞೂ ಬಂದಿದ್ಲಕ್ಕ. ಏನು ಇದ್ದಕ್ಕಿದ್ದಂಗೆ ನಿನ್ನ ಅಳಿ ಮೈ ಕಳಿಸ್ಬಿಟ್ಟಾನಲ್ಲ. ಅಯ್ಯೋ ಅದೇನೋ ಹುಷಾರಿಲ್ಲ ಅನ್ಲಂತೆ, ಕರ್ಕ ಬಂದ್ಬಿಟ್ಟಾನೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ಕರ್ಕ ಬಂದಿದ್ದ. ಹಾಸ್ಪಿಟಲ್ ನಮ್ಮ ಮೈದ ಕರ್ಕೊಂಡು ಹೋಗಿದಾಕ ನೀರು ನಿಂತಿದ್ದಾವಂತೆ ಕನಕ. ಓ ಬುಡಕ ಬುಡಕ, ಏನೋ ನಿಮ್ಮ ಶ್ವಾಸೆ ಅದೃಷ್ಟ ತಂದೊಳೆ ಕಣ, ಭಾಳ ಖುಷಿ ಆಯ್ತದೆ ಕನಕ ನಿಜಕ್ಕೂ. ಹ್ಞೂ ಹೆಂಗೋ ಬುಡಕ, ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕನಕ. ಹನ್ನೆರಡು ಮೂರು ವರ್ಷದಿಂದ ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಕೊರಗ್ತಿದ್ಲು ನಿನ್ನ ಮಗಳು ನೀನೆಲ್ಲವ. ಹೆಂಗೋ ಆ ಭಗವಂತನ ದಯೆಯಿಂದ ನಿನ್ನ ಮಗಳು ನಿನ್ನ ಶ್ವಾಸ ಕಾಲ್ಗುಂಡಿಂದ ಒಂದು ಒಳ್ಳೇದೇ ಆಗದೆ ಕಣ. ನಿಜ ಕನಕ, ನಿಜ ನಿನ್ನ ಮಾತು, ದೇವ್ರನ್ಗುವೆ ಮಾತು ಒಪ್ಬೇಕಾದ ಮಾತೇ. ಹೆಂಗೋ ಅಯ್ಯೋ ಅವ್ರಿವ್ರ ಮಾತು ಕಟ್ಕೊಂಡು ನಾನು ಬ್ಯಾಡವೇ ಬೇಡ ಮದುವೆ ಅಂತಿದ್ದೆ ಕನಕ ಮಾಡ್ಕೊಳಕ್ಕೆ ನನ್ನ ಸೊಸೆಯ. ಹೆಂಗೋ ಅವ್ರಿವ್ರ ಮಾತು ಕಟ್ಕೊಂಡು ಅಂತ ಚಿನ್ನಂತ ಏನು ಬಿಟ್ಟಿದ್ರೆ ನನಗೆ ಲಾಸ್ ಆಗೋದು. ಒಳ್ಳೆ ಹೆಣ್ಣು ಕನಕ, ನಗ್ ನಗಿತ ಒಳ್ಳೆ ಕುಸ್ ಕುಸಿಂದ ಮನೇಲೆಲ್ಲ ಓಡಾಡ್ಕೊಂಡು ಅವಳೆ ಕಣವ. ಇನ್ನೇನಾಗ್ಬೇಕು ನಮಗೆ? ಏನು ಅತ್ಲು ಮಕ ಇತ್ಲು ಮಕ ಹಾಕೋರು ಚಂದ್ವ, ಮಗ ಉದಿಸ್ಕೊಂಡು ತಿರ್ಗು ಚಂದ್ವಕ. ಹಂಗಿಲ್ವಲ್ಲ ಅನ್ನೋದೇ ನನ್ನ ಅದೃಷ್ಟದ ಹಂಗೆ ಅದೇ ಒಂದು ಏತ್ನ್ಯಾಗ ಹೋಗಿತ್ತು. ಇನ್ನು ನನ್ನ ಮಕ್ಳಿಗೆ ನನ್ನ ಮಗಳಿಗೆ ಮಗ ಆಗಿಲ್ಲ, ಬರೋಳೆ ಅಂತೇಳಿ ಬಂದವಳು ಪಾಂತನ ಬಸುತನಂತ ಮಾಡಬೇಕು ಅಂತ ಅದೇ ಒಂದು ಯತ್ನೆ ಆಗಿ ಇವ್ನಿಗೆ ಈಗಲೇ ಮದುವೆ ಮಾಡೋದು ಬೇಡ ಅನ್ಕೊಂಡಿದೆ. ಇನ್ನು ಮೂವತ್ತು ವರ್ಷ ಆಗದಕ್ಕೆ ಇನ್ನು ಎಷ್ಟು ವರ್ಷ ಕಂಡು ಮಡಿಕೊಂಡು ಕುತ್ಕೊಂಡಿಯೇ? ಅದಕ್ಕೆ ತಗೆ ಮಾಡೋದು ಅನ್ಕೊಂಡು ಮಾ ಒಬ್ಬರು ಮತ್ತೆ ಆದ್ಮೇಲೆ ಯತ್ನೆ ಆಗ್ಬಿಟ್ಟಿತ್ತು ಕನಕ ನನಗೆ. ಇವು ಆಮೇಲಿಂದ ಏನಾರೇ ಬಾಣ್ತಿ ಗಿಂಟಿ ಯಾರು ನನ್ನ ಮಗಳು ಇವನು ತಂದು ಅಚ್ಚುಕಟ್ಟಾಗಿ ಮಾಡ್ದಂಗೆ ಆಯ್ತಾ ಮುಟ್ದಂಗೆ ಆಯ್ತಾ ಅಂತ ಯತ್ನೆ ಆಗಿತ್ತು. ಹೆಂಗೋ ಒಳ್ಳೆ ನನ್ನ ಒಳ್ಳೆ ಸೊಸೆ ಸಿಕ್ಕದು ಕರವ ನನಗೆ. ಅಯ್ಯೋ ಮಾಡಿ ಹಾಕಕ್ಕ ಮಾಡ್ಕೊಂಡು ಹೋಗಿರಂತೆ ತಲೆ ಯಾಕೆ ಕೆಡ್ಸ್ಕೊಂಡಿರಿ? ಹೆಂಗೋ ಒಳ್ಳೇದಾಗದಲ್ಲ, ಅದೊಂದು ಕೇಳ್ಕೊ ನೀನು. ಅಚ್ಚುಕಟ್ಟಾಗಿ ಎರ್ಗೆ ಅರಿ ಅನ್ಬಿಟ್ಟು ಒಂದು ನಾಲ್ಕು ದಿವಸ ಇರ್ಸ್ಕೊಳ್ಳಿದ್ರೆ ಕಳ್ಸೇ ಬಿಟ್ಟಿದ್ಯಲ್ಲ ನೀನು. ಅಯ್ಯೋ ಏನೋ ಗಂಡ ಕರ್ಕೊ ಹೋಯ್ತೀನಿ ಕರ್ಕೊ ಹೋಯ್ತೀನಿ ಅಂತ ನಿಂತ್ಕಲ್ಲ ನಿಂತ್ಕೊತಲ್ಲವ, ಇನ್ನೇನು ಮಾಡಂಗಿದ್ದದು? ಕರ್ಕೊ ಹೋಯ್ತೀನಿ ಅಂದ್ರೆ ಹಂಗುವೆ ಇರ್ಲಿ ಬಿಡಿ, ಹೊಸಿ ದಿವಸ ನೋಡ್ಕೊತೀವಿ, ಒಂದು ವಾರ ಹದಿನೈದು ಇರಲಿ, ತೂಕ ಭಾರ ಎತ್ತಂಗಿಲ್ಲ ಅಂತಂದವ್ರೆ ಅಂತ ಅಂದ್ವ. ಯಾಕೆ ನಾವು ನೋಡ್ಕೊಳಕ್ಕೆ ಸುಮ್ಕಿರಿ, ನಾವೇ ನೋಡ್ಕೊತೀವಿ, ನೀವು ಯಾಕೆ ಹಿಂಗೆ ತಲೆಗೆಡ್ಸ್ಕೊಂಡಿರಿ, ನಾವು ನೋಡ್ಕೊತೀವಿ ಅಂತ ಅಂದ್ರೆ ಇನ್ನೇನು ಮಾಡಂಗಿದ್ದದು? ಓ ಸರಿ ಬಿಡಿ ಅನ್ಕೊಡತ್ತಾಗೆ ಹ್ಞೂ ಕಳಿಸ್ಕೊಟ್ಟು ಅಕ್ಕ. ಈಗ ನಗ್ ನಗಿತ ಕರಿತಾವ್ರೆ, ಕಳಿಸಿ ಅಂತವ್ರೆ. ಕಳ್ಸು ಸರಿ ಅಲ್ಬಾಕ, ಇನ್ನು ಕಾದಾರ್ ಬುದ್ಧಿ ಉಯ್ಕೊಳಕತ್ತದ. ಮೊದಲೇ ಅವ್ರು ಸರಿಲ್ಲ, ಅವ್ರ ಅತ್ತೆ ಒಂಥರ, ನಮ್ಮ ಹೆಣ್ಣವ್ರ ಅತ್ತೆ ಸರಿಲ್ಲ, ಕರ್ನಾಕಿ ಕುತ್ತಕ್ಕಿ. ಏ ನನ್ನ ಮಗಳ ಹೊಸಿಗುಳಿದ್ರೆ ಮಗ ಆಗ್ಲಿಲ್ಲ ಅಂದ್ಬಿಟ್ಟು ಹೊಲ್ತಕ್ಕೆಲ್ಲ ತಕ್ಕ ಕರ್ಕೊಂಡು ಹೋಗಿ ಅಯ್ಯೋ ಹೊಸಿ ಪಡತ್ತಿಸ್ತೀನಿ. ನನ್ನ ಮಗಳಾಗಿರೋದಕ್ಕೆ ಬಾಟ ಮಾಡೋಳೆ ಕನಕ, ಬೇರೆಯವರಾಗಿದ್ರೆ ಒಂದು ಗಳಿಗೂ ಇರ್ತಿತ್ತಿಲ್ಲ ನನ್ನ ಮಗಳು. ಅಯ್ಯೋ ನಾನು ಎಷ್ಟೋ ಸತಿ ಬಾಳೆ ಮಗ ಆತಗೆ ಮಕ್ಳಿಲ್ಲ ಇಕ್ಲಿಲ್ಲ, ಅವ್ರು ಜೀತ ಮಾಡ್ಕೊಂಡೇನಿದ್ದೀಯೇ, ಒಂದು ಮುದ್ದೆ ಇಟ್ಟು ಕಾಲ ಕಳ್ಕೊಂಡು ಹೋಗುವೆ ಅಂತಂದೆ. ಹಂಗಂದ್ರೆ ನನ್ನ ಮಗಳು ಇಲ್ಲಕ್ಕ ಸುಮ್ಕಿರೋ ಜನಗಳು ಆಡ್ಕತ್ತಾರೆ, ನಾನು ಅಲ್ಲಿ ಬಂದು ಕೂತ್ಕೊಂಡು ಚಂದ ಬದ ಅನ್ಕೊಂಡು ಬರ್ನಿಲ್ಲ ಬರ್ನಿಲ್ಲಕ್ಕ. ಈಗ ಹೆಂಗೋ ದೇವ್ರದಿಂದ ನೀರು ನಿಂತವೆ, ಭಾಳ ಹುಷಾರಾಗಿ ನೋಡ್ಕೋಬೇಕು ಅಂತಂದವ್ರೆ ಕನಕ. ಹ್ಞೂ ಕನಕ, ಯಾಕೋ ಒತ್ತಾಗಿ ಲೇಟಾಗಿ ಆಗಿರೋದಲ್ವಾ, ಹುಷಾರಾಗಿ ನೋಡ್ಕೋಬೇಕು, ಎತ್ತದು ಇಳ್ಕೋದು ನೀರು ಭಾರ ಹೊರ್ಬೇಡ್ದು, ಹುಸಿ ಹುಷಾರಾಗಿ ನೋಡ್ಕೋಬೇಕು. ನೀನು ಕಳಿಸ್ನೇ ಬೇಡ್ದಾಗಿತ್ತು ನೀನು, ನಿನ್ನ ಅಳಿ ಮನೆಗೆ ಹೋಗ್ಬಿಟ್ಟು ಇಸ್ಕೋಬೇಕಾಗಿತ್ತು. ಅಯ್ಯೋ ಹೇಳ್ದೆ ಕಣವ, ಹೇಳಿದ್ರು ನಮ್ಮ ಅವ್ವ ನನ್ನ ತಂಗಿನವ್ರೇ ನೋಡ್ಕೋತೀವಿ ನೋಡ್ಕೋತೀವಿ ಅನ್ಕೊಂಡು ಕರ್ಕೊ ಹೋದ. ಇನ್ನೇನು ಮಾಡಂಗಿದ್ದಕ್ಕ, ಇನ್ನು ನಿಂತ್ಕೊಂಡು ಅವ್ರ ಕುಟೆ ನಡ ಕಟ್ಕೊಂಡು ಜಗಳಕ್ಕೆ ಹೋಲಿ ಬಿಡು, ಅವ್ನು ಆಸರಿಕಿಲ್ವಾ ನಾನು ಇರ್ತಿ ಅಪ್ರೂಪ್ ಬಸ್ರಾಗಳೆ ಅಂತ ಇರ್ಲಿ ಬಿಡಕ್ಕ, ಇನ್ನೇನು ಮಾಡಿ ಹೋಗಿ ನೋಡ್ಕ ಬಾ ಒಂದ್ಸ್ಕಿತವ. ಅದಕ್ಕೆ ನಮ್ಮ ಮೈದುನಂಗೆ ಅಂದೆ, ಹೋಗ್ಬಿಟ್ಟಾರು ಬರ್ತೀನಿ ಕಲ ಮಗ, ಅವ್ರಕ್ಕೆ ಕುದಾಕದ ಮೇಲೆ ಇವತ್ತು ಅಂತಂದೆ. ಅವನು ಅವ ಸುಮ್ಮನಿರು, ನಾವು ಹಿಂಗೆ ಆಡ್ಬಾರ್ದು, ಅವ್ರಿಗೇನು ಮುನ್ಸತ್ವ ಇಲ್ವಾ ನೋಡು, ನಾವೇನು ಚೆನ್ನಾಗಿ ನೋಡ್ಕೊತಿತ್ತಿಲ್ವ, ಬಂದು ಬಂದು ಹಿಂಗೆ ಆಡ್ತಾರಲ್ಲ ಅಂತ ತಪ್ಪು ತಿಳ್ಕೊತಾರೆ, ಸುಮ್ಮನಿರವ ಅಂತ ನಮಗ. ಅಯ್ಯೋ ಅಕ್ಕ, ಅವ್ನು ಹೇಳಿದ್ರಲ್ಲ ಒಂದು ಅರ್ಥ ಅದೇ, ಹಂಗ ನಾವೇ ನೋಡ್ಕೊಳಕಿವ, ನಾವೇನು ಮುನ್ಸ್ರಲ್ವಾ, ಸಣ್ಣದೋಗಿ ದೊಡ್ಡದಾಯ್ತದೆ ಅಕ್ಕ, ಹಿಂಗಂತಳ ಅನ್ಕೋಬೇಡ ನೀನು, ಸುಮ್ಮನಿರಿ ಒಂದ್ ದಿವಸ ಎರಡು ದಿವಸ ನೋಡೋದು ಸುಮ್ಕಿರಕ. ಅದಕ್ಕೆ ನಾನು ಸುಮ್ಮನೆ ಅದೇ ಕನಕ. ಏನು ಅಡುಗೆ ಮಾಡಿದಕ್ಕ? ನಾನು ಅಕ್ಕ ಅಯ್ಯೋ ಒಂದು ರೊಟ್ಟಿ ಹಾಕೊಂಡೆ ಕನಕ, ಮೊಸರಿತ್ತ ಉಪೇಸಕಾರ ಇತ್ತ, ಒಂಚೂರು ಮೊಸರು ಬಿಟ್ಕೊಂಡು ಉಪೇಸಕಾರ ಕಲ್ಸ್ಕೊಂಡು ಒಂದು ರೊಟ್ಟಿ ಹಾಕೊಂಡು ತಿನ್ಕೊ ಬಂದೆ. ಮನೆ ತಗ ಬಂದಿದ್ರೆ ಇಟ್ಟು ಉಣಕ್ಕಾಗಿತ್ತಿಲ್ವಾ, ಇಟ್ಟು ಮಾಡಿದ್ಲು ಚಿಕನ್ ಸಾರು ಮಾಡಿ. ಅಯ್ಯೋ, ರೊಟ್ಟಿನೇ ಹಾಕೊಂಡಿದೆ. ರಾತ್ರಿ ಒಂದು ಪಾವು ಅಕ್ಕಿ ಹಾಕಿದ್ನ, ಅದು ಒಂಚೂರು ಅನ್ನ ಇತ್ತ, ಒಂದು ರೊಟ್ಟಿ ತಿನ್ಬಿಟ್ಟು ಒಂದಿಷ್ಟು ಅನ್ನ ಉಂಡೆ ಹೊಟ್ಟೆ ತುಂಬ್ಕೊತುವಕ. ಸಂಜೆ ಮೇಲೆ ಏನೋ ಸಾರು ಮಾಡ್ಕೋಬೇಕು. ಅಯ್ಯೋ ಏನಾರೇ ಬೇಕಾದಾಗ ಇಸ್ಕೊ ನೀನು, ಹಂಗೆ ಸಂಕೋಚ ಪಟ್ಕೋಬೇಡ. ಅಯ್ಯೋ ಯಾಕೆ ಸಂಕೋಚ, ಸುಮ್ಮನಿರವ, ಯಾವ ಸಂಕೋಚ ಇಲ್ಲ ಏನೂ ಇಲ್ಲ ಕನಕ, ಯಾಕೆ ಸಂಕೋಚ ಪಟ್ಕೊಂಡಿಯೇ? ಒಂಥವ ಇರತ್ತಾವ ನಾವು ಆ ಕಾಲದಿಂದ ನಾಕ ತಂಗಿರಂಗಿ ಬಿ ಹೆಂಗೋ ಚೆನ್ನಾಗಿರ್ಬೇಕು ಅಷ್ಟೇ ಕನಕ. ಎಲ್ಲ ನಿನ್ ಮಗ ಬರ್ನೇಲ? ಅಯ್ಯೋ ನಾನು ಊಟ ಉಣ್ಕೊಂಡು ಚೀಲ ತಕ ಬಂದ್ಬಿಟ್ಟೆ ಅಕ್ಕ.
ಕುಯ್ತಾ ಇರ್ತೀನಿ ಬಾಲ ಮಗ ಅಂತ ಮನೆ ತವಿದ್ದಾನೆ ನಾನು. ಇರ್ಲಿ ಇರ್ಲಿ ಸುಮ್ಕಿರು, ಇರ್ಲಿ. ವಾಸ್ತ ಮದ್ವೆ ಆಗವೆ, ಮಾತಾಡ್ಕೊಂಡು ಕತೆ ಆಡ್ಕೊಂಡು ಬರ್ಲಿ ಸುಮ್ಕಿರ್ ತಳಾರ್ಕೆ ತಗೆ. ಅದಕ್ಕೆ ನಾನು ಹಂಗಂದೆ, ಎಲ್ಲ ಪಿಚ್ಚ ಪಿಚ್ಚ ಕರ್ಕೊಂಡಾರ ತೋರ್ಸ್ಕೊಬಲ್ಲ ಸುಮ್ಮನೆ ಮೆಣುವೆ ಒಂದೇ ತವಿದ್ ಬೇಜಾರಾಯ್ತದೆ. ಈಗ ನಮ್ಗಾರು ಅಷ್ಟೆಲ್ಲ ವಾಸ್ತಾಗ ಮದ್ವೆ ಆದಾಗ ಎಲ್ಗೋ ತಗೊಂಡೋಗಿ ಬಿಟ್ಟಂಗ ನಿಲ್ವಾ, ಹಂಗ ಅವಳಿಗೂ ಆಯ್ತದೆ ಅಲ್ವಾ? ಅದಕ್ಕೆ ಎಲ್ಲ ಕರ್ಕೊ ಹೋಗಲ್ಲ ಮಗ ಅಂತೀನಿ. ಕೆಲಸ ಮುಗಿಲಿ ತಡವ ತಡವಾದ ನೀ ನನ್ನ ಮಗ ಬರೀ ಕೆಲಸ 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 ಅನ್ನತ್ತೆ ಕನಕ, ಏನೀಗ ತಗೊಳಕಿಲ್ಲ. ಅಯ್ಯೋ ಸುಮ್ಕಿರವೆ, ಅವನೇನು ಏನು ಬೇರೆ ರಂಗೆ ಚಂಗ್ಲ ಒಳ್ಳೆ ಇದೆ ನಿನ್ನ ಮಗ ಸುಮ್ಕಿರು. ಬದುಕು ಬಾಳ ಮೇಲೆ ನಿಗ ಜಾಸ್ತಿ ಕನಕ ನಿನ್ನ ಮಗನ್ಗೆ. ಅಯ್ಯೋ ನಿಗವಾಗ ಮಾಡ್ಕೊ ಹೋಯ್ತಾನೆ ಕಣವ, ಹೆಂಗೋ ದೇವ್ರದಾಗಿಂದ ಹೆಂಗೋ ಮಾಡ್ಕೊಂಡು ಹೋಯ್ತಾನೆ, ಅದ್ರಲ್ಲಿ ಏನು ಮಾಡ್ತಾ ಇಲ್ಲ ಕನಕ. ಹ್ಞೂ ಚೆನ್ನಾಗಿ ಮಾಡ್ಕೊ ಹೋಯ್ತಾನೆ, ಅದೇ ಅಲ್ವಾ ಬೇಕಾಗಿರೋದು. ಸುಮ್ಕಿರು, ಚೆನ್ನಾಗಿ ಮಾಡ್ಕೊಂಡು ಹೋಲಂತೆ. ಇಬ್ಬರು ಮನೆ ಕಟ್ಬಿಡೋದು ಅಂತಿದ್ದೋ ಕನಕ, ಈಗ ಹೆಂಗ್ ಕಟ್ಟಂಗಿದ್ದದು? ಈ ಮನೇಲಿ ಬಸ್ರಿ ಮಡಿಕೊಂಡು ಈಗ ನಿನ್ನ ಮಗಳು ಬಸ್ರಿ ನೀನು ಹೆಂಗ್ ಮನೆ ಕಟ್ಟಿಯಾಕ? ಕಟ್ಟಂಗಿಲ್ಲ ಕನಕ, ಬಸ್ರಿಲಿ ಮನೆ ಉಂಟಿಸ್ಬಿಟ್ಟು ಕಟ್ಟಂಗಿದ್ದದ. ಆಮೇಲೆ ಆಯಪಾಯ ಮಾಡ್ಬಾರ್ದು ಬಸ್ರಿ ಮನೇಲಿ. ಅದಕ್ಕೆ ಎರ್ಗೆನೆ ಆಗ್ಬಿಟ್ಟು ಒಂದು ಐದು ತಿಂಗಳು ಬಾರ್ತನ ಮಾಡಿ ಐದು ತಿಂಗಳು ಒಂಬತ್ತು ತಿಂಗಳು ಕಳಿಸ್ಬಿಟ್ಟು ಆಮೇಲೆ ಮನೆ ಕೆಲಸ ಕೈ ಹಾಕೋದು ಕನಕ. ಹ್ಮ್, ಸರಿ ಕನಕ, ಅಷ್ಟು ಮಾಡಿ ಕತೆ. ಐನೂರು ಕೇಳಕ ಒಂದು ಮಾತಾ. ಅಯ್ಯೋ ಅಕ್ಕ ಕೇಳ್ದೆ, ಅದೇ ಬಸ್ರಿದ ಅದು ನಮ್ಗೆ ಗೊತ್ತಿರೋದಲ್ವಕ್ಕ. ಬಸ್ರಿದ್ದಾಗ ಮನೆ ಉಂಟಿಸ್ಬಾರ್ದು, ಆಯಾಗೆ ಮಾಡಬಾರ್ದು, ಕಂಜ ಉಂಟಿಸ್ಬಾರ್ದು, ಕಂಜ ಇದು ಮಾಡಬಾರ್ದು, ಅವೆಲ್ಲ ಈ ಸಂಪ್ರದಾಯ ಅಲ್ವಕ್ಕ. ಗೊತ್ತು ಗೊತ್ತಿದ್ದು ಯಾಕೆ ಮಾಡೋದು, ಅಪ್ರೂಪ್ತಂಗೆ ಆಗದೆ. ಅಯ್ಯೋ ಇವ್ರ ಮನೆ ಉಂಟಿಸ್ಬಿಟ್ಟು ಮನೆ ಕಟ್ಟಕ್ಕೆ ನಿಂತ್ಕೊಂಡ್ರು ಕಣೋ, ಹಿಂಗಾಯ್ತು ಅಂತದು ಯಾಕೆ ಅನ್ಸ್ಕೊಂಡಿಯೇ? ನಿಜ ನಿಜ. ಆ, ಗ್ವಾಡೆ ಉಂಟಿಸ್ಬಾರ್ದು ಕಣ್, ಸುಮ್ಕಿರು ಬೇಡ ಕಣ, ಬೇಡ ಹಾಗೆ ಬಿಟ್ಲಿ. ಅದಕ್ಕೆ ಏನಂತೆ ಇರೋದಿದ್ದೀರಿ ಇನ್ನೇನಿನೊಂದ ವರ್ಷ ಕಾಲ ಕಳೀರಿ ಸುಮ್ಮನೆ. ಅದಕ್ಕೆ ಸುಮ್ಮನೆ ಆಗಿವಿ ನನ್ನ ಮಗನ ಮಗಂದ ಆತಾಗೆ ಈ ಸತಿ ಬೇಡ ಬಿಡವ ಆತಾಗೆ ಅಂದ್ಬಿಟ್ಟು ಹೆಂಗೋ ನನ್ನ ಮಗಳಿಗೆ ಮಕ್ಳಿಲ್ಲ ಅನ್ನೋ ಕೊರಗು ತಪ್ಪೋಯ್ತು ಬಿಡು ಅಕ್ಕ. ಎಲ್ಲ ಒಳ್ಳೇದಾಯ್ತದೆ, ನಿನ್ ಸೊಸೆ ಕಾಲ್ಗುಣ ಚೆನ್ನಾಗದೆ ಸುಮ್ಕಿರೋ ಪುಣ್ಯಕ್ಕಿತಿ, ಎಲ್ಲ ಆಯ್ತು ಸುಮ್ಕಿರು. ಭಾಗ್ಯಲಕ್ಷ್ಮಿ ಹಂಗ ಅವಳೆ, ಅವಳ ಅದೃಷ್ಟ ಚೆನ್ನಾಗದೆ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.